ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ TET ಬಹುತೇಕ ಏಪ್ರಿಲ್ನಲ್ಲಿ ಅಧಿಸೂಚನೆ ಹೊರಬರುವ ಸಾಧ್ಯತೆ ಇದೆ. ಹೌದು, ಹಲವಾರು ದಿನಗಳಿಂದ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ನಾವು ವೇಟ್ ಮಾಡ್ತಾನೆ ಇದ್ವಿ. ಮೊದಲು G P S T R ನೇಮಕಾತಿ ಆಗುತ್ತೋ, ಎಚ್ ಎಸ್ ಟಿ ಆರ್ ನೇಮಕಾತಿ ಆಗುತ್ತೋ, ಅಥವಾ ಪಿ ಎಸ್ ಟಿ ಆಗುತ್ತೋ, ಅಥವಾ ಈ ಟಿ ಇ ಟಿ ಆಗುತ್ತೋ ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು ನಮ್ಮಲ್ಲಿ ಮೂಡ್ತಾನೆ ಇದ್ವು. ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗೊಂದು ಮಹತ್ವದ ತಿರುವು ಸಿಕ್ಕಿದೆ ಅಂತ ಹೇಳಬಹುದು. ಹೌದು, ಏಪ್ರಿಲ್ ವೇಳೆಗೆ ಕರ್ನಾಟಕ ಟಿಇಟಿಯ ಅಧಿಸೂಚನೆ ಹೊರಬಂದು ಜೂನ್ ಅಷ್ಟೊತ್ತಿಗೆ ಕರ್ನಾಟಕ ಟಿಇಟಿ ಎರಡ್ ಸಾವಿರದ ಇಪ್ಪತ್ತೈದರ ನಡೆಸೋದಕ್ಕೆ ಸಿ ಎಸ್ ಎಲ್ನ ವ್ಯಾಪ್ತಿನಲ್ಲಿ ಚಿಂತನೆ ನಡೀತಾ ಇದೆ ಅನ್ನೋದು ಮಾಹಿತಿ ಲಭ್ಯವಾಗಿದೆ. ಹೌದು, ಈಗಾಗಲೇ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರೂ ಕೂಡ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗಳ ಚುನಾವಣೆಯ ನಂತರವಷ್ಟೇ ಹೊಸ ನೇಮಕಾತಿಗಳು ಆರಂಭವಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಅಷ್ಟರೊಳಗಾಗಿನೇ ಈ ಕರ್ನಾಟಕ ಟಿಇಟಿಯನ್ನು ನಡೆಸುವ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ಟಿಇಟಿಗೆ ಯಾರೆಲ್ಲ ಹಾಜರಾಗಬೇಕು ಅಂತ ಅನ್ಕೋತಾ ಇದ್ರಿ, ಯಾರೆಲ್ಲ ಟಿಇಟಿನ ಬರೀಬೇಕು ಅಂತ ಅನ್ಕೋತಾ ಇದ್ರಿ, ಸೊ ಮುಂಬರುವ ಏಪ್ರಿಲ್ ಅಷ್ಟೊತ್ತಿಗೆ ಅಧಿಸೂಚನೆ ಹೊರಬಂದು ಜೂನ್ ವೇಳೆಗೆ ಪರೀಕ್ಷೆ ಕೂಡ ನಡೆಯಲಿದೆ. ಒಟ್ಟು ತೊಂಬತ್ತು ದಿನಗಳ ಕಾಲಾವಕಾಶವನ್ನು ಕೂಡ ಕೊಡ್ತಾರೆ ನಿಮಗೆ. ಆ ಅವಧಿನಲ್ಲೇ ಪರೀಕ್ಷೆ ಆಗಿರಬಹುದು, ಅಧಿಸೂಚನೆ ಆಗಿರ್ಬೋದು, ಎಲ್ಲವನ್ನ ಕೂಡ ಪೂರ್ಣಗೊಳಿಸುವ ಜವಾಬ್ದಾರಿಯನ್ನು ಕರ್ನಾಟಕದ ಈ ಸ್ಕೂಲ್ ಎಜುಕೇಷನ್ನ ವ್ಯಾಪ್ತಿಯ ಸಿ ಎಸ್ ಎಲ್ ವಹಿಸಿಕೊಂಡಿರುತ್ತೆ. ಹಾಗಾಗಿ ಕಳೆದ ವರ್ಷ ಕೂಡ ಜೂನ್ ಮೂವತ್ತನೇ ತಾರೀಕಿಗೆ ಕರ್ನಾಟಕ ಟಿಇಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ನಡೆದಿತ್ತು. ಅದೇ ಮಾದರಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ನಡೆಯುವ ಎಲ್ಲ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳ್ತಾ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತ ಅಧಿಸೂಚನೆ ಬರುವುದು ಬಾಕಿ ಇದೆ. ಆದರೆ ಸಿ ಎಸ್ ಸಿಯ ಮೂಲಗಳಿಂದ ಬಂದಿರುವ ಮಾಹಿತಿ ಪ್ರಕಾರ ಜೂನ್ಗೆ ಕರ್ನಾಟಕ ಟಿಇಟಿ ನಡೆದೇ ನಡೆಯುತ್ತೆ. ಅದರ ಜೊತೆಗೆ ಬಿ ಎಡ್ ಫಸ್ಟ್ ಇಯರ್ ಅಥವಾ ಸೆಕೆಂಡ್ ಇಯರ್ ಓದ್ತಾ ಇರುವಂತಹ, ಫಸ್ಟ್ ಸೆಮಿಸ್ಟರ್ನಿಂದ ನಾಲ್ಕನೇ ಸೆಮಿಸ್ಟರ್ನ ಯಾವುದೇ ಸಮಯದಲ್ಲಿ ಓದ್ತಾ ಇದ್ರೂ ಕೂಡ ನೀವು ನೀವು ಕೂಡ ಟಿ ಇ ಟಿನ ಬರೆಯೋದಕ್ಕೆ ಅರ್ಹರಾಗಿರ್ತೀರಿ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.